ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ನೀವೆಲ್ಲರೂ? I hope ನೀವೆಲ್ಲ ಚೆನ್ನಾಗೇ ಇರ್ತೀರಾ. ಯಾಕಂದರೆ ಇವಾಗ ತಾನೇ ನಿಮ್ಮನ್ನ ವಿಚಾರಿಸಿದ್ದೆ, ಮತ್ತೆ ವಿಡಿಯೋದಲ್ಲಿ ವಿಚಾರಿಸ್ತಾ ಇದ್ದೀನಿ. ಆಬ್ವಿಯಸ್ಲಿ ಬೆಳಗ್ಗೆ ಅಪ್ಲೋಡ್ ಮಾಡಿರೋದು, ಅಲ್ಲಲ್ಲ ನಿನ್ನೆ ಸಂಜೆ ಅಪ್ಲೋಡ್ ಮಾಡಿರೋದು, ಮರ್ತೋಗ್ಬಿಟ್ಟಿದ್ದೀನಿ. ಬೆಳಗ್ಗೆ ಅನ್ಲಿಸ್ಟಿಂದ ಪಬ್ಲಿಕ್ ಮಾಡೋಣ ಅಂತ ನೆನಪು ಮಾಡಿಕೊಂಡೆ, ಆವಾಗಲೂ ಮರ್ತೋದೆ. ಸಾಯಂಕಾಲ ಅಂದರೆ ಈಗ ಒಂದು 4 ಗಂಟೆ ಮೇ ಬಿ ಇವಾಗ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ಹೇಳಿರೋದು ಕರೆಕ್ಟಾಗಿದೆಯಾ ಅಂತ ಹೇಳಿ ನಿಮ್ಮ ಅನಿಸಿಕೆನ ಕೂಡ ನೀವು ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ. ಇವಾಗ ಮಾಡ್ತಾ ಇರುವಂಥ ವಿಡಿಯೋ ಉದ್ದೇಶ, ನಾಳೆ ಏಕಾದಶಿ ಇದೆ. ತುಂಬ ಜನ ಕೇಳಿದ್ದೀರಾ ನನಗೆ, ವೀಣಾ ಮೇಡಮ್ ಸರಿಯಾಗಿ ಏಕಾದಶಿಯನ್ನು ಯಾವ ರೀತಿ ಮಾಡಬೇಕು ರಾಯರಿಗೆ ಹೇಳಿ ಅಂತ ಹೇಳಿ. ಇದರ ಗೊಂದಲನ ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡೋಣ, ಸರಿನಾ? ನಾಳೆ ಯಾವ ಏಕಾದಶಿ ಇರೋದು ಅಂದರೆ ಪಾರ್ಶ್ವ ಏಕಾದಶಿ. ಇದನ್ನು ಪರಿವರ್ತಿನಿ ಏಕಾದಶಿ ಅಂತ ಕೂಡ ಕರೀತಾರೆ, ಅಥವಾ ಪಾರ್ಶ್ವ ಪರಿವರ್ತಿನಿ ಏಕಾದಶಿ ಅಂತ ಕೂಡ ಕರೀತಾರೆ. ಶ್ರೀ ಮಹಾವಿಷ್ಣು ಈಗೇನು ಯೋಗ ನಿದ್ರೆಯಲ್ಲಿದ್ದಾರೆ, ಅವರು ಈ ಒಂದು ಪಾರ್ಶ್ವ ಏಕಾದಶಿಯ ದಿನ ಎಡದಿಂದ ಬಲಕ್ಕೆ ತನ್ನ ಸ್ಥಾನವನ್ನು ಬದಲಾವಣೆ ಮಾಡುವಂಥ ಒಂದು ಏಕಾದಶಿ ಇದಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಪಾರ್ಶ್ವ ಏಕಾದಶಿ ಅಥವಾ ಪರಿವರ್ತನೆ, ತನ್ನ ಸ್ಥಾನವನ್ನು ಪರಿವರ್ತನೆ ಮಾಡುವಂಥ ಒಂದು ಏಕಾದಶಿ ಈ ಒಂದು ಪರಿವರ್ತನೆ ಏಕಾದಶಿ ಅಂತ ಹೇಳಿ ಕರಿತೀವಿ. ಈ ಒಂದು ಏಕಾದಶಿನೇ ಅಲ್ಲದೆ ಪ್ರತಿ ಏಕಾದಶಿಗೂ ಕೂಡ ಅದರದೇ ಆದಂಥ ವಿಶೇಷತೆ ಇದ್ದೇ ಇರುತ್ತೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕೃಷ್ಣ ಪಕ್ಷ, ಶುಕ್ಲ ಪಕ್ಷ ಎರಡರಲ್ಲೂ ಕೂಡ ನಾವು ಏಕಾದಶಿಯನ್ನು ಆಚರಣೆ ಮಾಡ್ತೀವಿ ವಿಶೇಷವಾಗಿ. ಇನ್ನು ಏಕಾದಶಿಯನ್ನು ತುಂಬ ಜನ ಏನು ಅಂದ್ಕೊಂಡಿದ್ದಾರೆ ಅಂದರೆ ರಾಯರಿಗೆ ಮಾಡೋದು. ಇವತ್ತು ಅಲರ್ಟ್ ಆಗಿಬಿಟ್ಟಿರ್ತಾರೆ, ನಾಳೆ ರಾಯರಿಗೆ ಹಾಲಿಡಬೇಡಿ, ರಾಯರಿಗೆ ನೀರಿಡಬೇಕು, ನೀರು ಇಡಬಾರ್ದು, ರಾಯರಿಗೆ ಗಂಧಲೇಪನ ಮಾಡಬಾರ್ದು. ಮೊದಲನೇದಾಗಿ ತಿಳ್ಕೊಳ್ಳಿ, ಏಕಾದಶಿ ಅಂದ ತಕ್ಷಣ ನಾವು ರಾಯರಿಗೆ ಮಾಡೋದಲ್ಲ, ಇದನ್ನು ಶ್ರೀ ಮಹಾವಿಷ್ಣುವಿಗೆ ಏಕಾದಶಿಯ ಸಮರ್ಪಣೆಯನ್ನು ಮಾಡೋದು. ಯಾತಕ್ಕೆ ರಾಯರಿಗೆ ಇದನ್ನೆಲ್ಲ ಮಾಡಬಾರ್ದು ಅಂತ ಹೇಳಿದ್ರೆ, ರಾಯರು ಇವತ್ತಿಗೂ ಕೂಡ ಬೃಂದಾವನದಲ್ಲಿ ಇದ್ದಾರೆ. ಅವರು ಕೂಡ ಪ್ರತಿ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾರೆ. ಅದು ನಿರಾಹಾರರಾಗಿ ಒಂದು ಹನಿ ನೀರನ್ನು ಕೂಡ ಸೇವನೆ ಮಾಡದೆ ಆಚರಣೆ ಮಾಡ್ತಾ ಇದ್ದರೂ ಕೂಡ ಅವ್ರು ಇಡೀ ವರ್ಷ ಎಲ್ಲ ಏಕಾದಶಿ ಮಾಡ್ತಾಯಿದ್ರು. ಬೇರೆಯವರಿಗೆಲ್ಲ ವರ್ಷದಲ್ಲಿ 24 ಏಕಾದಶಿ ಆದರೆ ರಾಯರಿಗೆ ವರ್ಷ ಪೂರ್ತಿ ಏಕಾದಶಿನೇ ಇರ್ತಾ ಇತ್ತಂತೆ. ನಿಮಗೆಲ್ಲರಿಗೂ ಅದರ ಕತೆ ಗೊತ್ತೇ ಇರುತ್ತೆ. ನಾನು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಯಾಕಂದರೆ ಅಷ್ಟು ಬಡತನದ ಜೀವನವನ್ನು ರಾಯರು ನೋಡಿರುವಂಥದ್ದು. ಹಾಗಾಗಿ ರಾಯರು ಕೂಡ ವಿಶೇಷವಾಗಿ ಬೃಂದಾವನದಲ್ಲಿದ್ದರೂ ಕೂಡ ಇವತ್ತಿಗೂ ಕೂಡ ಏಕಾದಶಿ ಆಚರಣೆಯನ್ನು ಮಾಡ್ತಾರೆ. ಅವರ ಪೂಜೆಗೆ, ಅವರ ಉಪವಾಸಕ್ಕೆ ನಾವು ಭಂಗವನ್ನು ಮಾಡಬಾರ್ದು ಅಂತ ಹೇಳಿ ಅವತ್ತಿನ ದಿನ ರಾಯರಿಗೆ ಮುದ್ರಾಧಾರಣೆ ಮಾಡಲ್ಲ. ಮತ್ತು ರಾಯರ ಮಠದಲ್ಲಿ, ಎಲ್ಲ ರಾಯರ ಮಠದಲ್ಲೂ ಅಷ್ಟೇನೆ, ಅವರಿಗೆ ಅವತ್ತಿನ ದಿನ ಮುದ್ರೆ ಏನು ಇಡೋದಿಲ್ಲ. ಮತ್ತು ಬೇರೆ ಏನು ಅಲಂಕಾರಗಳನ್ನು ಮಾಡಲ್ಲ. ನಿಮಗೆ ಸಾಮಾನ್ಯವಾಗಿ ರಾಯರ ಮಠದಲ್ಲಿ ಅಲಂಕಾರವಾಗಿ ಏನು ಮಾಡಿರ್ತಾರೆ ರಾಯರನ್ನ, ಅವತ್ತು ಏನೂ ಅಲಂಕಾರ ಇರೋದಿಲ್ಲ, ಕೇವಲ ತುಳಸಿಯನ್ನು ಮಾತ್ರ ಅವತ್ತು ಹಾಕಿರ್ತಾರೆ ರಾಯರಿಗೆ. ಮತ್ತು ನೈವೇದ್ಯ ಏನೂ ಇರೋದಿಲ್ಲ ರಾಯರಿಗೆ ಅವತ್ತು, ನೀರನ್ನ ಕೂಡ ನೈವೇದ್ಯ ಇಡೋ ಹಾಗಿಲ್ಲ. ಸಾಮಾನ್ಯವಾಗಿ ನಾವು ಏಕಾದಶಿ ಅಂದಾಗ ಏನು ಹೇಳ್ತೀವಿ, ನಾರ್ಮಲ್ ನಮಗೆಲ್ಲನಿಗೂ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ನೀವೆಲ್ಲ ನೀರನ್ನು ಕುಡಿದೇ ಏಕಾದಶಿ ಮಾಡ್ತೀರಾ ಅಂತ ಹೇಳಿದ್ರೆ ದೇವರಿಗೆ ಏನೂ ನೈವೇದ್ಯ ಇಡುವಂಥ ಅವಶ್ಯಕತೆ ಇಲ್ಲ. ಅಕಸ್ಮಾತಾಗಿ ನೀರನ್ನ ನೀವು ಕುಡಿತೀರಾ ಅಥವಾ ಹಾಲು ಹಣ್ಣು ತಗೊಳ್ತೀರಾ ಅಂತ ಹೇಳಿದ್ರೆ ನೀವು ದೇವರಿಗೆ ಹಾಲು ಹಣ್ಣನ್ನು ನೈವೇದ್ಯ ಮಾಡಬಹುದು ಆ ದಿನ. ನೀವೇನು ನೀರನ್ನು ಕುಡಿದೇ ಏಕಾದಶಿ ಆಚರಣೆ ಮಾಡ್ತೀರಾ ಅಂತ ಹೇಳಿದ್ರೆ ಅವತ್ತು ಏನನ್ನು ಕೂಡ ನೀವು ಏಕಾದಶಿಯ ದಿನ ದೇವರಿಗೆ ನೈವೇದ್ಯವನ್ನು ಮಾಡಬಾರ್ದು. ದೇವಾನು ದೇವತೆಗಳು ಕೂಡ ಈ ದಿನ ವಿಶೇಷವಾಗಿ ಭಗವಂತನಿಗೆ ಏಕಾದಶಿಯನ್ನು ಆಚರಣೆ ಮಾಡ್ತಾರೆ ಅನ್ನುವಂಥದ್ದು ವೈಶಿಷ್ಟ್ಯ. ಹಾಗಾಗಿನೇ ನಾವು ರಾಯರಿಗೂ ಕೂಡ ಈ ದಿನ ನಾವು ಹಣ್ಣಾಗಲಿ ಹಾಲಾಗಲಿ ನೀರು ಏನು ಯಾರು ನೈವೇದ್ಯ ಮಾಡಲ್ಲ. ನಂಗೆ ಗೊತ್ತಿಲ್ಲ, ತುಂಬ ಜನ ಅದು ಮೆನ್ಷನ್ ಮಾಡಿರ್ತಾರೆ ಇವತ್ತು ನೀರು ಕೂಡ ಇಡಬಾರ್ದು ಅಂತ. ನೀರು ಯಾರು ನೈವೇದ್ಯ ಮಾಡ್ತಾರೆ ಗೊತ್ತಿಲ್ಲ ನನಗೆ. ಆದರೆ ಹಾಲು ಹಣ್ಣು ಮತ್ತು ಏನು ಅಡುಗೆ ನಾವು ಸಜ್ಜಿಗೆ ಆಗಿರ್ಬೋದು ಏನೇ ನೈವೇದ್ಯ ಮಾಡಿ ನಾವು ರಾಯರಿಗೆ ಇಡ್ತೀವಿ ಅಂದರೂ ಕೂಡ ದಿನಾಗ್ಲೂ ಏನು ನೈವೇದ್ಯ ಇರೋದಿಲ್ಲ ಈ ದಿನ, ಓಕೆನಾ? ಸೊ ಈ ಒಂದು ವಿಷಯವಾಗಿ ನಾವು ರಾಯರಿಗೆ ಏಕಾದಶಿ ದಿನ ಏನೂ ಕೂಡ ನೈವೇದ್ಯ ಇಲ್ಲ ಅಂತ ಹೇಳ್ತೀವಿ ಹೊರತಾಗಿ ರಾಯರಿಗೋಸ್ಕರ ಏಕಾದಶಿ ಮಾಡೋದು ಅಂತ ಅಲ್ಲ, ಸರಿನಾ ಸ್ನೇಹಿತರೆ? ಇದು ಏಕಾದಶಿ ಅಂತ ಹೇಳಿದ್ರೆ ಮಹಾವಿಷ್ಣುವಿಗೆ ಮಾತ್ರನೇ ಸಮರ್ಪಣೆಯನ್ನು ಮಾಡುವಂಥದ್ದು ಏಕಾದಶಿಯನ್ನು. ಸರಿ, ಇವಾಗ ಏಕಾದಶಿ ಯಾರಿಗೆ ಸಮರ್ಪಣೆ ಮಾಡೋದು ತಿಳ್ಕೊಂಡ್ರಿ. ಯಾವ ರೀತಿ ಏಕಾದಶಿಯನ್ನು ಮಾಡಬೇಕು ಅಂತ ಕೇಳೋರಿಗೆ, ಏಕಾದಶಿ ಅಂದರೆ ಕೇವಲ ಏಕಾದಶಿ ದಿನ ಮಾತ್ರ ಉಪವಾಸ ಮಾಡೋದು ಅಂತ ಅಲ್ಲ. ದಶಮಿ, ಏಕಾದಶಿ, ದ್ವಾದಶಿ ಈ ಮೂರೂ ದಿನದ ಆಚರಣೆಯನ್ನು ಮಾಡಿದಾಗ ಮಾತ್ರ ನಿಮಗೆ ಏಕಾದಶಿಯ ಒಂದು ಫಲ ಸಿಗುತ್ತೆ ಅಂತ ಹೇಳೋಂಥದ್ದು. ಏನು ಹಾಗಾದರೆ ಹೆಂಗೆ ಆಚರಣೆ ಮಾಡಬೇಕು ದಶಮಿ ಏಕಾದಶಿ ಎಲ್ಲ ಏನು ಆಚರಣೆ ಮಾಡಬೇಕು ಅಂತ ಕೇಳೋರಿಗೆ, ದಶಮಿಯಲ್ಲಿ 2 ಹೊತ್ತು ಘನ ಆಹಾರ ಇರುತ್ತೆ, ಅಂದರೆ ಗಟ್ಟಿಯಾಗಿ ಹೊಟ್ಟೆಗೆ ಊಟ ಮಾಡುವಂಥದ್ದು. ಒಂದು ಹೊತ್ತು ಲಘು ಆಹಾರ ಇರುತ್ತೆ. ಲಘು ಮೀನ್ಸ್ ಲೈಟಾಗಿ ತಿನ್ನಬೇಕು. ಸಂಜೆ ಮೇಲೆ ನೀವು ಹಾಲು ಹಣ್ಣು ತೊಗೊಂಡ್ರೂ ಪರವಾಗಿಲ್ಲ, ಇಲ್ಲಾಂದರೆ ಲೈಟಾಗಿ ಏನಾದರೂ ಊಟ ಮಾಡಬೇಕು. ಯಾಕಂದರೆ ನೀವು ರಾತ್ರಿ ಹೊತ್ತಲ್ಲಿ ಹೆವಿಯಾಗಿ ಊಟ ಮಾಡಿದಾಗ ಮಾರನೇ ದಿನ ನೀವು ಏಕಾದಶಿ ಆಚರಣೆ ಮಾಡೋಕ್ಕೆ ನಿಮಗೆ ತೊಂದರೆಗಳಾಗುವಂಥ ಸಾಧ್ಯತೆಗಳು ಇರ್ತವೆ. ಯಾಕಂದರೆ ಅವತ್ತಿನ ದಿನ ಉಪವಾಸ ಮಾಡ್ತಾ ಇರ್ತೀರಾ, ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಂದ ಇರಬಹುದು, ಮತ್ತು ಜಾಸ್ತಿ ಟೈಮ್ ನೀವು ಬಚ್ಚಲು ಮನೆಗೆ ಹೋಗುವಂಥ ಪ್ರಸಂಗ ಬರ್ಬೋದು. ಈ ಥರದ್ದೆಲ್ಲ ಇಶ್ಯೂಯಿಂದ ಏನಂತ ಹೇಳ್ತಾರೆ ಅಂದರೆ ದಶಮಿಯಲ್ಲಿ ಒಂದು ಹೊತ್ತು ಲೈಟಾಗಿ ಊಟವನ್ನು ಮಾಡಬೇಕು. ಮೀನ್ಸ್ ಏನಾದರೂ ಉಪ್ಪಿಟ್ಟು ತಿನ್ನೋದು, ಹಾಲು ಹಣ್ಣು ತೊಗೊಳ್ಳೋದು ನಿಮ್ಮ ಕೈಲಾಗತ್ತೆ ಅಂತಂದರೆ ಆ ಥರ ಏನಾದರೂ ರಾತ್ರಿ ಸಮಯದಲ್ಲಿ ತೊಗೊಳ್ಳಿ. ರಾತ್ರಿ ಟೈಮಲ್ಲಿ ಹೆವಿಯಾಗಿ ಏನು ಊಟ ಮಾಡೋಕ್ಕೆ ಹೋಗ್ಬೇಡಿ. ಬೆಳಗ್ಗೆ ಮತ್ತು ಮಧ್ಯಾಹ್ನ ನಾರ್ಮಲ್ ಊಟ ಮಾಡ್ಕೊಳ್ಳಿ, ರಾತ್ರಿ ಟೈಮಲ್ಲಿ ಹೆವಿಯಾಗಿ ತೊಗೊಳಕ್ಕೆ ಹೋಗ್ಬೇಡಿ. ಇನ್ನು ಏಕಾದಶಿ ದಿನ ಪೂರ್ಣವಾಗಿ ಉಪವಾಸ ಇರುತ್ತೆ.
ಯಾರಿಗೆ ಸಾಧ್ಯ ಆಗುತ್ತೆ ಅವ್ರು ಮಾತ್ರ ಮಾಡಿ ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವಾಗಿನ ಕಾಲದಲ್ಲಿ ಎಲ್ಲರೂ ಟ್ಯಾಬ್ಲೆಟ್ ತೊಗೊಳ್ತಾರೆ. ಮುಂಚೆ ಆದರೂ ಏಜ್ ಆದಮೇಲೆ ಎಲ್ಲ ಕಾಯಿಲೆಗಳು ಬರ್ತಾಯಿತ್ತು. ಈ ಕಲಿಯುಗ ಹೆಂಗಾಗಿದೆ ಅಂತ ಹೇಳಿದ್ರೆ ಸಣ್ಣ ಮಕ್ಕಳು ಕೂಡ ಇವತ್ತು ಹುಷಾರು ತಪ್ತಾ ಇದ್ದಾರೆ. ನಾನು ಮೊನ್ನೆ ಮೊನ್ನೆ ಒಂದು ಹಾಸ್ಪಿಟಲಲ್ಲಿ ನೋಡಿದೆ, 11 ವರ್ಷ ಮಗು, ಆ ಮಗು ಶುಗರ್ ಟ್ಯಾಬ್ಲೆಟ್ ತೊಗೊಳ್ತಾ ಇದೆ. ತುಂಬ ಬೇಸರ ಆಯಿತು ನನಗೆ ಅದನ್ನು ಕೇಳಿ. ಇನ್ನೂ ಎಷ್ಟು ವರ್ಷ ಈ ಮಗು ಜೀವನ ಮಾಡಬೇಕು, ಅಷ್ಟು ವರ್ಷವೂ ಹೆಂಗಪ್ಪ ಶುಗರ್ ಟ್ಯಾಬ್ಲೆಟ್ ತೊಗೊಳ್ಳೋದು ಈ ಮಗು ಅಂತ ಹೇಳಿ ನನಗೂ ಅನ್ನಿಸ್ತು. ಆ ಥರ ಚಿಕ್ಕ ಮಕ್ಕಳಿಗೂ ಕೂಡ ಇವತ್ತು ಕಾಯಿಲೆಗಳು ಬರ್ತಾ ಇರುತ್ತೆ. ಹೆಣ್ಮಕ್ಳಿಗೂ ಆಬ್ವಿಯಸ್ಲಿ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಳ್ಳೋದಿರುತ್ತೆ, PCODಗೆ PCOSಗೆ ಟ್ಯಾಬ್ಲೆಟ್ಗಳು ತೊಗೊಳ್ತಾ ಇರ್ತಾರೆ, ಇನ್ನೂ ಏನೇನೋ ಇಶ್ಯೂಗೆ ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇರ್ತಾರೆ. ಅವ್ರಿಗೆಲ್ಲ ಹಸ್ಕೊಂಡಿರೋಕ್ಕಾಗಲ್ಲ, ಊಟ ಮಾಡಿನೇ ಟ್ಯಾಬ್ಲೆಟ್ ತೊಗೋಬೇಕು ಅನ್ನೋದಿರುತ್ತೆ. ಮತ್ತು ಕೆಲವರಿಗೆ ಶುಗರ್ ಇರುತ್ತೆ, BP ಇರುತ್ತೆ, ಇನ್ನೇನೋ ಬೇರೆ ಕಾಯಿಲೆಗಳಿಗೆ ಟ್ಯಾಬ್ಲೆಟು ಮೆಡಿಸಿನ್ಸ್ನ ತೊಗೊಳ್ತಾ ಇರ್ತಾರೆ. ಅಂಥವ್ರಿಗೆ ಪೂರ್ತಿಯಾಗಿ ಊಟ ಬಿಟ್ಟು ಏಕಾದಶಿ ಮಾಡೋಕ್ಕಾಗಲ್ಲ. ಹಾಗಾಗಿ ನಿಮಗೆ ಯಥಾಶಕ್ತಿಯಾಗಿ ಏಕಾದಶಿ ಆಚರಣೆ ಮಾಡಿ ಅಂತಲೇ ನಾನು ಹೇಳ್ತೀನಿ. ಆದರೆ ಆಗುತ್ತೆ ನಿಮ್ಮ ಕೈಲಿ ಅನ್ನೋರು ಖಂಡಿತವಾಗ್ಲೂ ಪೂರ್ತಿ ದಿನ ನೀವು ಯಾವುದೇ ರೀತಿ ಆಹಾರ ತೊಗೊಳ್ದೆ, ನೀರು ಕೂಡ ತೊಗೊಳ್ದೆ ಮಾಡೋರು ಖಂಡಿತವಾಗ್ಲೂ ಇದ್ದಾರೆ. ಆದರೆ ಎಷ್ಟಾಗತ್ತಷ್ಟು ಮಾಡಿ ಅಂತಲೇ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಆರೋಗ್ಯ ತುಂಬ ಮುಖ್ಯ ಆಗಿರೋದ್ರಿಂದ ಇವಾಗ, ಓಕೆನಾ? ಯಥಾಶಕ್ತಿ ನಿಮಗೆ ಏಕಾದಶಿ ಆಚರಣೆಯನ್ನು ಮಾಡಿರಿ. ಪೂರ್ಣ ದಿನ ನೀವು ಈ ರೀತಿಯಾಗಿ ಉಪವಾಸ ಇರುತ್ತೆ. ಮತ್ತು ಉಪವಾಸ ಅಂದಾಗ ತುಂಬ ಜನ ಏನು ಮಾಡೋದು, ಮನೇಲಿ ಉಪವಾಸ ಮಾಡಿಕೊಂಡು ಅದೇನೋ ಒಂದು ಹಾಡು ಇದೆಯಲ್ಲ, ಆ ಥರ ಆವತ್ತಿನ ದಿನವೇ ಏನೇನೋ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋದು, ಶಾವಿಗೆ ಅನ್ನ ಮಾತ್ರ ತಿನ್ನೋಂಗಿಲ್ವಂತೆ, ಬೇರೆ ಎಲ್ಲ ತಿನ್ನೋದೇ ಅಂತ ತಿನ್ನೋದು, ಅದೆಲ್ಲ ಮಾಡಿದ್ರೆ ನಿಮಗೆ ಉಪವಾಸದ ಪ್ರಯೋಜನ ಏನೂ ಸಿಕ್ಕಲ್ಲ. ಉಪವಾಸ ಮೀನ್ಸ್ ಅದು ಉಪವಾಸನೇ, ಸರಿನಾ? ಉಪವಾಸ ಮಾಡಬೇಕು ಅಂದರೆ ಉಪವಾಸ ಮಾಡಲೇಬೇಕು. ಸೊ ಅದೆಲ್ಲ ತಿಂದರೆ ನಿಮ್ಗೆ ಅದೆಲ್ಲ ಲೆಕ್ಕಕ್ಕೆ ಬರೋದಿಲ್ಲ, ನಿಮಗೆ ಏಕಾದಶಿ ಮಾಡಿದ ಫಲನೂ ಕೂಡ ಸಿಕ್ಕಲ್ಲ, ಓಕೆನಾ? ಸೊ ಹಂಗಾಗಿ ನಿಮಗೆ ಖಂಡಿತವಾಗ್ಲೂ ಅಶಕ್ತರು ನೀವು ಮಾಡೋಕ್ಕೆ ಅಂತ ಹೇಳಿದ್ರೆ ಮಾತ್ರ ಪೂರ್ಣವಾಗಿ ಉಪವಾಸ ಮಾಡದೇ ಇದ್ರೂ ಅಲ್ಪ ಉಪವಾಸ ಮಾಡಿದ್ರು ನಿಮಗೆ ಫಲ ಸಿಕ್ಕತ್ತೆ. ಯಾಕಂದರೆ ನಾವು ಯಾರ ಕಣ್ಣಿಂದ ಕೂಡ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಅಂದರೆ ಇವಾಗ ನಾವು ಅಮ್ಮಂಗೆ ಸುಳ್ಳು ಹೇಳ್ಬೋದು, ಗಂಡಂಗೆ ಸುಳ್ಳು ಹೇಳ್ಬೋದು, ಮಕ್ಳಿಗೆ ಸುಳ್ಳು ಹೇಳ್ಬೋದು, ಆದರೆ ಈ ಪಂಚಭೂತಗಳಿಗೆ ಸುಳ್ಳು ಹೇಳೋಕ್ಕಾಗಲ್ಲ ಅಥವಾ ನಾವು ಮೋಸ ಮಾಡೋಕ್ಕಾಗಲ್ಲ. ಈಗ ನಾನು ನನ್ನ ಮನಸ್ಸಲ್ಲಿ ಇರೋದು ಒಂದು ಭಾವನೆ ಏನು ಹೇಳ್ತೀನಿ ನೋಡಿ, ಭಗವಂತನಿಗೆ ಹೇಗೆ ನಾವು ಮಾಡೋದೆಲ್ಲ ಗೊತ್ತಾಗತ್ತೆ ಅಂತ ತುಂಬ ಜನದ ಒಂದು ಕ್ವೆಶ್ಚನ್ ಇರುತ್ತೆ. ಭಗವಂತನಿಗೆ ಹೇಗೆ ಎಲ್ಲನೂ ಗೊತ್ತಾಗತ್ತೆ ನಾವು ಮಾಡೋ ಸಣ್ಣ ಸಣ್ಣ ತಪ್ಪುಗಳು ಅಂತ ಹೇಳಿದ್ರೆ, ಈ ಏನು ಈ ಬ್ರಹ್ಮಾಂಡದಲ್ಲಿ ಪಂಚಭೂತಗಳು ಅಂತ ಇದ್ದಾವಲ್ವಾ, ಆ ಪಂಚಭೂತಗಳಿಂದ ನಾವು ಮಾಡುವಂಥ ತಪ್ಪನ್ನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಬೆಂಕಿಯಿಂದ ನಾವು ತಪ್ಪಿಸ್ಕೊಳ್ಬೋದು, ಆದರೆ ಗಾಳಿ ನಮಗೆ ಎಲ್ಲ ಕಡೆನೂ ಇರುತ್ತೆ. ನೀವು ರೂಮ್ ಒಳಗಡೆ ಬಾಗಿಲು ಹಾಕ್ಕೊಂಡು ಏನಾದರೂ ತಪ್ಪು ಮಾಡಿದ್ರು ಆ ಗಾಳಿ ಅದನ್ನು ನೋಡೇ ನೋಡಿರುತ್ತೆ, ಅದು ಭಗವಂತನ ಹತ್ರ ಹೋಗೇ ಹೋಗಿರುತ್ತೆ ಆ ನ್ಯೂಸು. ಸೊ ಹಾಗಾಗಿ ನಿಮಗೆ ಶಕ್ತಿನೇ ಇಲ್ಲ ಅಂತ ಹೇಳಿ ನೀವು ಉಪವಾಸ ಮಾಡದೆ ಟ್ಯಾಬ್ಲೆಟ್ ತೊಗೋಬೇಕು ಅಂತ ಹೇಳಿ ಮಾಡಿದಾಗ ಅದಕ್ಕೆ ಕ್ಷಮೆ ಇದೆ. ಆದರೆ ನಮ್ಗೆ ಶಕ್ತಿ ಇದ್ದು ಮಾಡಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕ್ಷಮೆ ಇರೋದಿಲ್ಲ. ಸೊ ಆ ಥರ, ಓಕೆನಾ? ನಿಮಗೆ ಶಕ್ತಿ ಇದೆ ಅಂದರೆ ಮಾಡಿ, ಶಕ್ತಿ ಇಲ್ಲ ಅಶಕ್ತರು ಅಂತ ಹೇಳಿದ್ರೆ ನಾನು ಹೇಳಿದ ಥರ ಮಾಡಿ. ಮತ್ತು ನೀರು ಕುಡಿದೇ ಉಪವಾಸ ಮಾಡೋದು ತುಂಬಾ ಒಳ್ಳೆಯ ಅನುಗ್ರಹ ಆಗುತ್ತೆ ನಿಮಗೆ ಏಕಾದಶಿಯನ್ನು ಮಾಡೋದ್ರಿಂದ. ಮತ್ತು ಪೂರ್ಣ ಏಕಾದಶಿ ಮುಗೀತು, ಮತ್ತು ದ್ವಾದಶಿ, ಮತ್ತು ಮಾರನೇ ದಿನ ಬೆಳಗ್ಗೆ ನೀವು ದ್ವಾದಶಿಗೆ ಪಾರಣೆಯನ್ನು ಮಾಡಬೇಕು. ಪಾರಣೆ ಹೇಗೆ ಮಾಡೋದು ಅಂತ ಹೇಳಿದ್ರೆ, ಏಕಾದಶಿಯಲ್ಲಿ ಆಬ್ವಿಯಸ್ಲಿ ನೀವು ತಲೆಗೆಲ್ಲ ಸ್ನಾನ ಮಾಡಿಕೊಂಡು ಅವತ್ತಿನ ದಿನ ಏನು ಮನೇಲಿ ವಿಗ್ರಹಗಳೆಲ್ಲ ಇರುತ್ತೆ ಅಥವಾ ಫೋಟೋ ಎಲ್ಲ ಇರುತ್ತೆ, ಕ್ಲೀನಾಗೆಲ್ಲ ಒರೆಸಿ ತಿಲಕ ಇಟ್ಟು ಒಂದು ತುಳಸಿ ದಳ ಮಾತ್ರ ನೀವು ದೇವ್ರಿಗೆ ಇಡ್ಬೋದು, ಹೂ ಇಡೋಕ್ಕೆ ಬರೋದಿಲ್ಲ ಅವತ್ತಿನ ದಿವಸ, ಓಕೆನಾ? ಎಲ್ಲ ಪೂಜೆ ಮಾಡಿರ್ತೀರಾ ಅಂತ ಹೇಳ್ಕೊಳ್ಳಿ. ಏಕಾದಶಿ ದಿನ ತಲೆಗೆ ಸ್ನಾನ ಮಾಡಿರ್ತೀರಾ. ದ್ವಾದಶಿಯ ದಿನ ಹೆಣ್ಮಕ್ಳು ತಲೆಗೆ ಸ್ನಾನ ಮಾಡಬಾರ್ದು, ಸರಿನಾ? ಯಾವುದೇ ಕಾರಣಕ್ಕೂ ದ್ವಾದಶಿಯಲ್ಲಿ ನೆನಪಿನಿಟ್ಕೊಳ್ರಿ, ಹೆಣ್ಮಕ್ಳು ತಲೆ ಸ್ನಾನ ಮಾಡಬೇಡ್ರಿ. ದ್ವಾದಶಿಯ ದಿನ ಬೆಳಗ್ಗೆನೇ ಎದ್ದು ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಸ್ನಾನ ಮಾಡ್ಕೊಳ್ರಿ. ಕ್ಲೀನಾಗಿ ಅಡುಗೆ ಮನೆಯೆಲ್ಲ ರಾತ್ರಿನೇ ಕ್ಲೀನ್ ಮಾಡಿ ಇಟ್ಕೊಳ್ರಿ. ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ದ್ವಾದಶಿಯ ದಿನ ನಿಮಗೆ ಆ ದಿನ ಏನೂ ಮಾಡೋಕ್ಕಾಗಿಲ್ಲ ಮೇಡಮ್, ನಮ್ಗೆ ಅಷ್ಟು ಶಕ್ತಿ ಇಲ್ಲ ಮೇಡಮ್, ಇಷ್ಟೆಲ್ಲ ಅಡುಗೆ ಮಾಡೋಷ್ಟು ಶಕ್ತಿ ಇಲ್ಲ ಅಂದರೂ ಸಹಿತ ಅನ್ನ ಸಾಂಬಾರು ಮಾಡಿಬಿಟ್ಟು ಆ ಅನ್ನನೇ ನೀವು ಒಂದು ಸ್ವಲ್ಪ ತೆಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಬೆಲ್ಲದ ಪುಡಿ ಅಥವಾ ಒಂದು ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ತುಪ್ಪ ಇದ್ದರೆ ತುಪ್ಪ ಹಾಕಿ, ಇಲ್ಲ ತುಪ್ಪನೂ ನಮ್ಮನೇಲಿ ಇಲ್ಲ ಅಂದರೆ ಅನ್ನಕ್ಕೆ ಸ್ವಲ್ಪ ಬೆಲ್ಲದ ಪುಡಿನೋ ಸಕ್ಕರೆ ಪುಡಿನೋ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ತುಳಸಿ ದಳ ಇಟ್ಟು ಅನ್ನ ಸಾರು ಆ ರೀತಿಯ ಒಂದು ಬೆಲ್ಲದ ಅನ್ನನ ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ನೀವು ಊಟನ ಮಾಡಿರಿ ಸ್ನೇಹಿತರೆ, ಓಕೆನಾ? ತೀರ್ಥ ತೊಗೊಳ್ರಿ. ತೀರ್ಥ ತೊಗೊಂಡು ಈ ಒಂದು ಏಕಾದಶಿಯ ಒಂದು ಏನು ನೀವು ಉಪವಾಸವನ್ನು ಮಾಡಿರ್ತೀರ ಅದಕ್ಕೆ ಭಗವಂತನಿಗೆ ಕೃಷ್ಣಾರ್ಪಣ ಮಾಡಿಬಿಟ್ಟು ನೀವು ಆ ದಿನ ಊಟವನ್ನು ಮಾಡ್ಕೊಳ್ಬಹುದು, ಸರಿನಾ? ಆದರೆ ನಿಮಗೆ ಶಕ್ತಿ ಇದೆ ಅಂತ ಹೇಳಿದ್ರೆ ನೀವು ಮನೇಲಿ ಏನು ಅಡುಗೆಗಳು ಬೇಕಾದರೂ ಮಾಡ್ಬೋದು. ಆದರೆ ಆ ಅಡುಗೆಗಳಿಗೆ ಯಾವುದೇ ಕಾರಣಕ್ಕೂ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಬಾರ್ದು. ಯಾಕಂದರೆ ನಾವು ದೇವರಿಗೆ ನೈವೇದ್ಯ ಮಾಡುವಂಥದ್ದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ನೈವೇದ್ಯ ಮಾಡಬಾರ್ದು ಅಂತ ಹೇಳ್ತೀವಿ. ಅದರಲ್ಲೂ ಏಕಾದಶಿಯಲ್ಲಿ ನೀವು ಪಾರಣೆ ಮಾಡ್ತಾ ಇದ್ದೀರಾ ಅಂದರೆ ಬಳಸಬೇಡಿ ಅವತ್ತಿನ ದಿನ, ಓಕೆನಾ? ಅನ್ನ ಸಾಂಬಾರು ಮಾಡಿ ಪಾಯಸ ಮಾಡಬಹುದು, ಕೂಟು ಮಾಡಬಹುದು, ಪಲ್ಯಗಳು ಮಾಡಬಹುದು, ಇದೆಲ್ಲನೂ ಮಾಡ್ಬೋದು, ತೊವ್ವೆ ಮಾಡಬಹುದು, ಇದೆಲ್ಲನೂ ಮಾಡಿ ನೀವು ನೈವೇದ್ಯ ಮಾಡಬಹುದು. ಸಮಯ ಇರೋರು, ಶಕ್ತಿ ಇರೋರು. ಏನೂ ಇಲ್ಲ ನಮಗೆ ಶಕ್ತಿ ಅನ್ನುವಂಥವ್ರು ಕೇವಲ ಅನ್ನ ಸಾರು ಮಾಡಿಬಿಟ್ಟು ಒಂದು ಸ್ವಲ್ಪ ಅದೇ ಅನ್ನ ಮಾಡಿರೋ ಅನ್ನನೇ ತೆಗೆದು ಒಂದು ಸ್ವಲ್ಪ ಬೆಲ್ಲ ಹಾಕಿ ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ಅದನ್ನು ನೀವು ಕೂಡ ಊಟ ಮಾಡ್ಬೋದು, ಸರಿನಾ? ಸೊ ಇದಿಷ್ಟು ಏಕಾದಶಿ ದಿನ ಉಪವಾಸ ಮಾಡಿದ್ಮೇಲೆ ಹೇಗೆ ಪಾರಣೆ ಮಾಡಬೇಕು ಅದೆಲ್ಲನೂ ಕೂಡ ನಾನು ನಿಮಗೆ ಡೀಟೇಲಾಗಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನಿಮ್ಗೆ ಅರ್ಥ ಆಯಿತು ಅಂತ ನಾನು ಭಾವಿಸ್ತೀನಿ. ಇನ್ನೂ ಏನಾದರೂ ನಿಮಗೆ ಡೌಟ್ ಇದೆ ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಆ ಡೌಟ್ನ ಕ್ಲಿಯರ್ ಮಾಡಿಕೊಡ್ತೀನಿ, ಸರಿನಾ? ನಾಳೆ ಏಕಾದಶಿ ಇದೆ, ಇವತ್ತು ದಶಮಿ, ನಾಳೆ ಏಕಾದಶಿ, ನಾಡಿದ್ದು ದ್ವಾದಶಿ ಇದೆ, ಸರಿನಾ? ಸೊ ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ, ಹೋಗಿ ಬರ್ತೀನಿ.